ಪ್ರಿಯ ವೀಕ್ಷಕರೇ, ವಿಚಾರ ವಿಜಯಕ್ಕೆ ಪ್ರೀತಿಯ ಸ್ವಾಗತ ಸುಸ್ವಾಗತ. ಗೆಳೆಯರೇ, ಇತ್ತೀಚೆಗಂತೂ ಒಂದಲ್ಲ ಒಂದು ರೀತಿಯಲ್ಲಿ ಪದೇ ಪದೇ ತೀವ್ರ ವಿವಾದ ಸೃಷ್ಟಿಯಾಗೋದು ಮಾತ್ರ ಟಿಪ್ಪು ಸುಲ್ತಾನ್ ವಿಚಾರ. ಯಾಕೀತನ ಹೆಸರು ಕೋಲಾಹಲಕ್ಕೆ ಕಾರಣವಾಗಿದೆ, ಪ್ರಸ್ತುತ ಸುದ್ದಿಯಲ್ಲಿದೆ? ಆ ರೀತಿಯಾಗಿ ಏನಾಯಿತು ಅಂದ್ರೆ, ಮನುಷ್ಯ ಎಷ್ಟೇ ಪ್ರಜ್ಞಾವಂತನಾದರೂ ಸಹ ಕೆಲವೊಂದು ಸಲ ಮಾತಿನ ಭರದಲ್ಲಿ ಇತಿಹಾಸ ತಿರುಚಿ ಹೇಳುವ ವಿಚಾರದಿಂದ ಸಾಕಷ್ಟು ವಿವಾದಕ್ಕೆ ಹಾಗೂ ಟೀಕೆಗೆ ಗುರಿಯಾಗಬೇಕಾಗುತ್ತೆ ಅನ್ನೋದಕ್ಕೆ ಮೊನ್ನೆ ಸಂಪುಟ ಸಚಿವರಾದ ಎಚ್ ಸಿ ಮಹದೇವಪ್ಪನವರ ಮಾತಿನ ಹೇಳಿಕೆ. ಕೆ ಆರ್ ಎಸ್ ಡ್ಯಾಂಗೆ ಅಡಿಗಲ್ಲು ಹಾಕಿದ್ದು Tipu Sultan, K R S dam ನಿರ್ಮಾಣ ಮಾಡಲು ಬಯಸಿದ್ದ, ಅದನ್ನ ಹೇಳಲು ನಮಗೆ ಧೈರ್ಯವಿಲ್ಲ ಎಂಬ ಮಾತು. ಅದರಲ್ಲಂತೂ ಎರಡು ಬಣದಲ್ಲೂ ಧರ್ಮದ ಹೆಸರಲ್ಲಿ ರಾಜಕೀಯ ಓಲೈಕೆದಾರರಿಗಂತೂ ಈ ರೀತಿಯ ಹೇಳಿಕೆ ಭಕ್ಷ್ಯ ಭೋಜನದಂತೆ ಬಿಸಿ ತುಪ್ಪದ ಹಾಗೆ ಕಾಣ್ತಿದೆ. ಗೆಳೆಯರೇ, ಒಂದಲ್ಲ ಒಂದು ವಿಚಾರವಾಗಿ ಇತಿಹಾಸ ತಿರುಚಿ ಹೇಳುವುದು ಮತ್ತು ಅದನ್ನ ಸಮರ್ಥಿಸಿಕೊಳ್ಳುವುದು ಇತ್ತೀಚಿನ ಟ್ರೆಂಡ್ ಆಗಿ ಮಾರ್ಪಟ್ಟಿದೆ. ಅವರು ಈ ರೀತಿಯ ಹೇಳಿಕೆಗಳಿಂದ ಸುಲಭವಾಗಿ ಮತ ಪಡೆಯುವುದಕ್ಕೆ ಹೇಳ್ತಾರೋ ಇಲ್ಲ ಇತಿಹಾಸ ಗೊತ್ತಿಲ್ಲದೆ ಹೇಳ್ತಾರೋ ಅನ್ನೋದು ನಿಜವಾಗಿಯೂ ಅವರವರ ಮನಸ್ಥಿತಿ. ಆದರೆ ಇತ್ತೀಚೆಗೆ ಮಹದೇವಪ್ಪನವರ ಮಾತು ಮಾತ್ರ ವಿರೋಧಿಗಳ ಹಾಗೂ ಮೈಸೂರಿಗರ ಕೆಂಗಣ್ಣಿಗೆ ಗುರಿಯಾಗುವ ರೀತಿ ಬಿಂಬಿತವಾಗಿದೆ. ಟಿಪ್ಪು ಸುಲ್ತಾನ್ ಒಬ್ಬ ಮತಾಂತ, ಸಹಿಷ್ಣುತೆ ವ್ಯಕ್ತಿ, ಉತ್ತಮ ಆಡಳಿತಗಾರ, ಹೀಗೆ ಪರ ವಿರೋಧ ಇದ್ದಿದ್ದೇ. ಆದರೆ ಸುಮಾರು ನಲವತ್ತಕ್ಕೂ ಹೆಚ್ಚಿನ ಕೆರೆಗಳನ್ನು, ಅಣೆಕಟ್ಟುಗಳನ್ನು ನಿರ್ಮಿಸಿ ಅಲ್ಲಿನ ಜನಜೀವನದ ಬದುಕು ಕಟ್ಟಿಕೊಟ್ಟ ರಾಜಪ್ರಭು ನಾಲ್ವಡಿ ಕೃಷ್ಣರಾಜ ಒಡೆಯರ್. ಆದರೆ ನಾವಿಲ್ಲಿ ನಿಜವಾಗಿಯೂ ಕನ್ನಡಿಗರ ಜೀವನಾಡಿಯಾಗಿರುವ ಕಾವೇರಿ ನದಿಗೆ ಅಡ್ಡಲಾಗಿ ಕಟ್ಟಲಾಗಿರುವ ಕೃಷ್ಣರಾಜ ಸಾಗರ ಅಣೆಕಟ್ಟಿನ ರೂವಾರಿ ಯಾರು ಎಂಬ ಪ್ರಶ್ನೆ. ಇವರ ವಿಚಾರವಾಗಿ ಸಚಿವರ ಈ ಹೇಳಿಕೆ ಸದ್ಯದಲ್ಲಿ ಕೆ ಆರ್ ಎಸ್ ಕಟ್ಟಿದವರಾರು ಅನ್ನೋ ಪ್ರಶ್ನೆಯನ್ನ ಹುಟ್ಟುಹಾಕಿದೆ. ಹಾಗಿದ್ರೆ ನಿಜವಾಗಿಯೂ ಕನ್ನಂಬಾಡಿ ಕಟ್ಟಿದವರ್ಯಾರು? ಕನ್ನಂಬಾಡಿ ವಿಚಾರದಲ್ಲಿ ಟಿಪ್ಪುವಿನ ಪಾತ್ರವೇನು? ಅಲ್ಲಿನ ಪರ್ಷಿಯನ್ ಶಾಸನ ಏನು ಹೇಳುತ್ತೆ ಅನ್ನೋದರ ಬಗ್ಗೆ ಒಂದಿಷ್ಟು ಮಾಹಿತಿಯನ್ನ ನಾವಿಲ್ಲಿ ನೋಡೋಣ. ಗೆಳೆಯರೇ, ಇತಿಹಾಸ ಹೇಳೋ ಹಾಗೆ ಟಿಪ್ಪುವಿನ ಕಾಲ ಅಂದರೆ ಸಾವಿರದ ಏಳ್ನೂರ ಎಂಬತ್ತೆರಡರಿಂದ ಸಾವಿರದ ಏಳ್ನೂರ ತೊಂಬತ್ತೊಂಬತ್ತರವರೆಗೆ ಮೈಸೂರು ಸಾಮ್ರಾಜ್ಯ ಆಳಿದ ಕೀರ್ತಿ ಟಿಪ್ಪುವಿನದ್ದೇ. ಆದರೂ ಸಹ Tipu K R S dam ನಿರ್ಮಾಣ ಮಾಡಲು ಪ್ರಯತ್ನ ಪಟ್ಟಿದ್ದ ಅನ್ನೋದು ಸಾಕಷ್ಟು ವಿವಾದಕ್ಕೆ ಕಾರಣವಾಗಿದೆ. ಈತನಿಗೆ ಮೈಸೂರು ಸಾಮ್ರಾಜ್ಯದಲ್ಲಿ ನೀರಾವರಿ ಯೋಜನೆಗೆ, ಕೃಷಿ ಚಟುವಟಿಕೆಗಳಿಗೆ ಕಾವೇರಿ ನದಿಗೊಂದು ಅಣೆಕಟ್ಟು ನಿರ್ಮಾಣ ಮಾಡಬೇಕೆಂಬ ಆಶಯ ಅಭಿಲಾಷೆ ಇದ್ದಿದ್ದರೂ ಇರಬಹುದು. ಆದರೆ ಇತಿಹಾಸದ ಪುಟಗಳು ಹೇಳುವಂತೆ ಕೆ ಆರ್ ಎಸ್ ಡ್ಯಾಂ ನಿರ್ಮಿಸಿ ಮೈಸೂರು ಸಾಮ್ರಾಜ್ಯಕ್ಕೆ ಜೀವ ತಂದುಕೊಟ್ಟಿದ್ದು ಮಾತ್ರ ರಾಜಶ್ರೀ ನಾಲ್ವಡಿ ಕೃಷ್ಣರಾಜ ಒಡೆಯರ್. ಯಾಕಂದ್ರೆ ಕನ್ನಂಬಾಡಿ ನಿರ್ಮಾಣ ಹಂತದಲ್ಲಿ ಹಣಕಾಸಿನ ತೊಂದರೆ ಎದುರಾದಾಗ ಅವರ ಪತ್ನಿಯ ಒಡವೆಗಳನ್ನು ಮಾರಾಟ ಮಾಡಿ ಅಣೆಕಟ್ಟು ಕಟ್ಟಲಾಯಿತು ಅನ್ನೋ ಇತಿಹಾಸವನ್ನು ನಾವಿಲ್ಲಿ ಮರೆಯೋದಕ್ಕಂತೂ ಸಾಧ್ಯವಿಲ್ಲ. ಗೆಳೆಯರೇ, ರಾಜಶ್ರೀ ಪ್ರಭುಗಳ ಉದಾರತೆ ಹೇಗಿತ್ತು ಅಂದರೆ, ಆ ದಿನ ಅಲ್ಲಿ ಅಣೆಕಟ್ಟು ನಿರ್ಮಿಸಲು ಕೆಲಸ ಆರಂಭಿಸಿ ನೆಲ ಅಗೆಯುವಾಗ ಸಿಕ್ಕಂತಹ ಶಾಸನವನ್ನು ಹಾಗೂ ಈಗಿನ ಕೆ ಆರ್ ಎಸ್ ಡ್ಯಾಂನ ದಕ್ಷಿಣ ಭಾಗದಲ್ಲಿ ಪರ್ಷಿಯನ್ ಶಿಲಾಶಾಸನವನ್ನು ಕನ್ನಡ ಮತ್ತು ಇಂಗ್ಲಿಷ್ನಲ್ಲಿ ಅನುವಾದಿಸಿ ಅದನ್ನು ಸಂರಕ್ಷಿಸಿ ಇಟ್ಟಿರುವುದು ಅವರ ಅಂತರಂಗದ ಚಿತ್ರಣವನ್ನ ಹಾಗೂ ಅವರ ಉದಾರತೆಯನ್ನ ಹೇಳುತ್ತೆ. ಗೆಳೆಯರೆ, ಈ ವಿಚಾರದಲ್ಲಿ ಬೇರೆ ಯಾರಾದರೂ ಆಗಿದ್ರೆ ಅವರವರ ಪ್ರಚಾರಕ್ಕೆ ಅದನ್ನ ಬದಿಗಿಟ್ಟು ಚಪ್ಪಡಿಗಲ್ಲು ಮಾಡಿ ಅಡಿಗಲ್ಲಾಗಿ ಮಾಡ್ತಿದ್ರೇನೋ. ಆದರೆ ರಾಜಶ್ರೀ ಅಲ್ಲಿ ಆ ಕೆಲಸ ಮಾಡೋಕೆ ಹೋಗ್ಲಿಲ್ಲ. ಶಿಲಾಶಾಸನದ ಉಲ್ಲೇಖದಂತೆ ಸುಮಾರು ಸಾವಿರದ ಏಳ್ನೂರ ತೊಂಬತ್ತ ನಾಲ್ಕರಲ್ಲಿ ಈ ಶಾಸನದ ರಚನೆಯಾಗಿದೆ. ಅದು ರಾಜಶ್ರೀ ಅವರ ಕೆಲಸ ಪ್ರಾರಂಭಿಸಿದ ಸಂದರ್ಭದಲ್ಲಿಯೇ ದೊರಕಿದೆ. ಹಾಗಿದ್ರೆ ಇದಕ್ಕೂ ಮುನ್ನ ಟಿಪ್ಪು ಕೆ ಆರ್ ಎಸ್ ನಿರ್ಮಾಣಕ್ಕೆ ಅಡಿಗಲನ್ನ ಹಾಕಿದ್ದ ಅನ್ನೋದು ನಮಗೂ ನಿಮಗೂ ಸಾಮಾನ್ಯವಾಗಿ ಮೂಡುವಂತಹ ಪ್ರಶ್ನೆ. ಆದರೆ ಅಲ್ಲಿನ ಇತಿಹಾಸವೇ ಬೇರೆ. ಸಂಪೂರ್ಣವಾಗಿ ಅದನ್ನ ಅರ್ಥ ಮಾಡಿಕೊಂಡರಷ್ಟೇ ಇತಿಹಾಸ, ಇಲ್ಲ ಅಂದ್ರೆ ಇದೇ ರೀತಿಯ ವಿವಾದಕ್ಕೆ ಸಿಲುಕಬೇಕಾಗುತ್ತೆ. ಗೆಳೆಯರೆ, ಸಾವಿರದ ಎಂಟುನೂರ ಆರರ ಹೊತ್ತಿಗೆ ಮೈಸೂರು ಸಂಸ್ಥಾನ ಹಾಗೂ ಮದ್ರಾಸ್ ಸಂಸ್ಥಾನಗಳ ನಡುವೆ ಶುರುವಾದ ತೀವ್ರ ವಿವಾದವೇ ಕಾವೇರಿ ನದಿ ವಿವಾದ. ಈ ವಿಚಾರವಾಗಿ ಕಾವೇರಿ ನದಿಗೆ ಮೈಸೂರು ಪ್ರಾಂತ್ಯದಲ್ಲಿ ಅಣೆಕಟ್ಟೊಂದು ನಿರ್ಮಾಣವಾಗಬೇಕೆಂಬ ಬೇಡಿಕೆಯನ್ನ ಸಹ ಇಡಲಾಯಿತು. ಆದರೆ ಇದನ್ನ ಮದ್ರಾಸ್ ಪ್ರಾಂತ್ಯದ ಬ್ರಿಟಿಷ್ ಅಧಿಕಾರಿಗಳು ಅನುಮತಿಸಲಿಲ್ಲ. ಯಾಕಂದ್ರೆ ಮೈಸೂರು ರಾಜ್ಯದಲ್ಲಿ ಕಾವೇರಿ ನದಿಗೆ ಡ್ಯಾಮ್ ಒಂದು ನಿರ್ಮಾಣ ಆದರೆ ಮದ್ರಾಸ್ ಹಾಗೂ ತಮಿಳುನಾಡಿನ ಪ್ರಾಂತ್ಯಕ್ಕೆ ನೀರಿನ ಪ್ರಮಾಣ ಕಡಿಮೆಯಾಗುತ್ತೆ ಅನ್ನೋದನ್ನರಿತ ಬ್ರಿಟಿಷರು ಅಣೆಕಟ್ಟು ನಿರ್ಮಾಣಕ್ಕೆ ತೀವ್ರ ವಿರೋಧಿಸಿದ್ರು ಅನ್ನೋದನ್ನ ಇತಿಹಾಸವೇ ಹೇಳುತ್ತೆ. ಆದರೆ ಸಾವಿರದ ಏಳ್ನೂರ ಎಪ್ಪತ್ತೈದು ಎಪ್ಪತ್ತಾರರ ಹೊತ್ತಿಗೆ ಮೈಸೂರು ಪ್ರಾಂತ್ಯಕ್ಕೆ ತೀವ್ರ ಬರಗಾಲ ಎದುರಾಯಿತು ಹಾಗೂ ನೀರಿಗಾಗಿ ಹಾಹಾಕಾರ ಶುರುವಾಯಿತು. ಇದನ್ನೆಲ್ಲ ಕಣ್ಣಾರೆ ಕಂಡಂತಹ ರಾಜಶ್ರೀ ಪ್ರಭುಗಳು ಮತ್ತೊಮ್ಮೆ ಇಲ್ಲೊಂದು ಡ್ಯಾಮ್ ನಿರ್ಮಾಣಕ್ಕೆ ಅನುಮತಿಸಬೇಕೆಂಬ ಮನವಿಯನ್ನ ಸಲ್ಲಿಸಿದ್ರು. ಆದರೆ ಕೆಲವು ಷರತ್ತಿನೊಂದಿಗೆ ಕಾವೇರಿ ನದಿಗೆ ಅಣೆಕಟ್ಟು ನಿರ್ಮಿಸಲು ಕೊನೆಗೂ ಅನುಮತಿ ಸಿಕ್ಕಂತಾಗುತ್ತೆ. ಮೈಸೂರು ಪ್ರಾಂತ್ಯದ ಜನರ ಜೀವನಕ್ಕೆ ಕುಡಿಯುವ ನೀರಿಗಾಗಿ ಸಾವಿರದ ಒಂಬೈನೂರ ಹತ್ತರ ಹೊತ್ತಿಗೆ ವಿಶ್ವೇಶ್ವರಯ್ಯ ಹಾಗೂ ರಾಜಶ್ರೀ ಪ್ರಭುಗಳು ಡ್ಯಾಮ್ ಪ್ಲಾನ್ ಅನ್ನ ಸಿದ್ಧಪಡಿಸಿ ನಲವತ್ತೊಂಬತ್ತು ಟಿ ಎಂ ಸಿ ನೀರನ್ನ ಸಂಗ್ರಹಿಸುವ ಸಾಮರ್ಥ್ಯದ ಅಣೆಕಟ್ಟು ನಿರ್ಮಾಣಕ್ಕೆ ಬ್ರಿಟಿಷರಿಗೆ ಕೇಳಿದಾಗ ಅವರು ಒಪ್ಪದೆ ವಿರೋಧವನ್ನ ವ್ಯಕ್ತಪಡಿಸ್ತಾರೆ. ಆದರೆ ಇದೇ ಸಂದರ್ಭದಲ್ಲಿ ಮದ್ರಾಸ್ ಪ್ರಾಂತ್ಯ ಕಾವೇರಿ ನದಿಗೆ ಮೆಟ್ಟೂರು ಡ್ಯಾಂ ನಿರ್ಮಿಸಲು ಪೂರ್ವ ಯೋಜನೆ ಮಾಡಿರುತ್ತೆ. ಅದಾದ ಕಾರಣ ಕೇವಲ ಹನ್ನೊಂದು ಟಿ ಎಂ ಸಿ ನೀರು ಸಂಗ್ರಹದ ಅಣೆಕಟ್ಟು ನಿರ್ಮಾಣಕ್ಕೆ ಬ್ರಿಟಿಷರು ಒಪ್ಪಿಗೆ ಸಲ್ಲಿಸ್ತಾರೆ. ಆದರೆ ಸಾವಿರದ ಒಂಬೈನೂರ ಇಪ್ಪತ್ನಾಲ್ಕರ ಹೊತ್ತಿಗೆ ರಾಜಶ್ರೀರವರ ಸತತ ಪ್ರಯತ್ನದಿಂದ ಮದ್ರಾಸ್ ಪ್ರಾಂತ್ಯಕ್ಕೆ ಯಾವುದೇ ತೊಂದರೆಯಾಗದಂತೆ ಅಣೆಕಟ್ಟು ನಿರ್ಮಿಸಿ ಅಂತ ಷರತ್ತುಗಳನ್ನು ಮುಂದಿಟ್ಟು K R S dam ನಿರ್ಮಾಣಕ್ಕೆ ಅನುಮತಿಯನ್ನ ನೀಡಲಾಗುತ್ತೆ ಅಂತ ಇತಿಹಾಸ ಹೇಳುತ್ತೆ. ನೆನಪಿರಲಿ, ಒಂದು ಅಣೆಕಟ್ಟು ನಿರ್ಮಾಣಕ್ಕೆ ಹಣಕಾಸಿನ ವ್ಯವಸ್ಥೆಯೂ ಕೂಡ ಬಹಳ ಮುಖ್ಯ. ಈ ವಿಚಾರವಾಗಿ ವಿಶ್ವೇಶ್ವರಯ್ಯ ರವರ ಯೋಜನಾ ವೆಚ್ಚಕ್ಕೆ ಮದ್ರಾಸ್ ಸರ್ಕಾರ ಸ್ವಲ್ಪ ಮಟ್ಟಿಗೆ ಹಣಕಾಸು ಒದಗಿಸಲು ತೀವ್ರ ಹಿಂದಕ್ಕೆ ಹೋಗುತ್ತೆ. ಇದನ್ನರಿತ ಅಂದಿನ ದಿವಾನರು ಆನಂದರಾವ್ ಮತ್ತು ರಾಜಶ್ರೀ ವಿಶ್ವೇಶ್ವರಯ್ಯನವರ ಜೊತೆ ಮಾತುಕತೆ ನಡೆಸಿ ಅಂದಿಗೆ ಎಂಬತ್ತೊಂದು ಲಕ್ಷ ರೂಗಳ ಯೋಜನೆಯನ್ನ ಸಿದ್ಧಪಡಿಸ್ತಾರೆ. ಈ ಸಂದರ್ಭದಲ್ಲಿ ಅಣೆಕಟ್ಟು ಕೆಲಸ ಪ್ರಾರಂಭವಾಗಿ ನೆಲ ಅಗೆಯುವ ಸಂದರ್ಭದಲ್ಲಿ ಸಿಕ್ಕಂತಹ ಪರ್ಷಿಯನ್ ಭಾಷೆಯ ಶಿಲಾಶಾಸನವು ಪತ್ತೆಯಾಗಿದ್ದು, ಈ ಶಿಲಾಶಾಸನ ಏನ್ ಹೇಳುತ್ತೆ ಅಂದ್ರೆ, ಟಿಪ್ಪು ಸುಲ್ತಾನ್ರಿಗೂ ಸಹ ಶ್ರೀರಂಗಪಟ್ಟಣದ ಪಶ್ಚಿಮ ಭಾಗದಲ್ಲೊಂದು ಅಣೆಕಟ್ಟು ನಿರ್ಮಾಣವಾಗಬೇಕೆಂಬ ಆಶಯವಿತ್ತು ಹಾಗೂ ಅದಕ್ಕೆ ಸಂಬಂಧಪಟ್ಟಂತಹ ಒಂದು ಶಿಲಾಶಾಸನವನ್ನು ಸಹ ಕೆತ್ತಿಸಿದ್ದ ಅನ್ನೋದು ಅರ್ಥವಾಗುತ್ತೆ. ಆದರೆ ಅಣೆಕಟ್ಟು ನಿರ್ಮಾಣಕ್ಕೆ ಯಾವುದೇ ಸಿದ್ಧತೆಗಳಾಗಲಿ ಕೆಲಸಗಳಾಗಲಿ ಪ್ರಾರಂಭವಾಗಿರಲಿಲ್ಲ ಅನ್ನೋದನ್ನ ನಾವಿಲ್ಲಿ ಮರೆಯೋ ಹಾಗಿಲ್ಲ. ಹಾಗೂ ಆ ಶಾಸನವು ಟಿಪ್ಪುವಿನಿಂದಲೇ ರಚಿತವಾಗಿತ್ತು ಅನ್ನೋದಕ್ಕೆ ಯಾವ ಇತಿಹಾಸದ ಪುರಾವೆಗಳು ಸಹ ಇಲ್ಲ ಅನ್ನೋದನ್ನ ಅರ್ಥ ಮಾಡ್ಕೊಳ್ಬೇಕಾಗುತ್ತೆ. ಅಲ್ಲಿಗೆ ಸಾವಿರದ ಒಂಬೈನೂರ ಮೂವತ್ತೊಂದರ ಹೊತ್ತಿಗೆ ಕನ್ನಂಬಾಡಿ ನಿರ್ಮಾಣ ಪೂರ್ಣವಾಗಿ ಸಿದ್ಧವಾಗುತ್ತೆ. ಆದರೆ ನಾವಿಲ್ಲಿ ಅರ್ಥ ಮಾಡ್ಕೊಳ್ಬೇಕಾಗಿರೋದು, ಪಾಪ ಮೂರನೇ ಆಂಗ್ಲೋ ಮೈಸೂರು ಯುದ್ಧದಲ್ಲಿ ಸೋತಂತಹ ಟಿಪ್ಪು ತನ್ನ ಮಕ್ಕಳನ್ನೇ ಬ್ರಿಟಿಷರಿಗೆ ಒತ್ತೆ ಆಳಾಗಿ ಇಟ್ಟು ದಿವಾಳಿ ಆಗಿರೋನು ಅಣೆಕಟ್ಟಿಗೆ ಅಡಿಗಲ್ಲನ್ನ ಹಾಕೋಕೆ ಸಾಧ್ಯನಾ ಅನ್ನೋದನ್ನ ಕಮೆಂಟ್ ಮೂಲಕ ಕಮೆಂಟ್ ಮಾಡಿ ಅಂತ ಹೇಳ್ತಾ, ಹಾಗೂ ಅವನೇ ಡ್ಯಾಮ್ ಕಟ್ಟಿದ್ದ ಅನ್ನೋಕೆ ಅವನ ಬಳಿ ಅಷ್ಟು ಹಣವಿರಲಿಲ್ಲ ಅನ್ನೋದನ್ನ ಅರಿತುಕೊಳ್ಬೇಕಾಗುತ್ತೆ. ನಂತರ ನಾಲ್ಕನೇ ಆಂಗ್ಲೋ ಮೈಸೂರು ಯುದ್ಧದ ಸಂದರ್ಭದಲ್ಲಿ ಅಂದ್ರೆ ಸಾವಿರದ ಏಳ್ನೂರ ತೊಂಬತ್ತೊಂಬತ್ತರ ಹೊತ್ತಿಗೆ ಟಿಪ್ಪು ತನ್ನ ಕೊನೆ ಉಸಿರೆಳೆದ್ದ ಅನ್ನೋದನ್ನ ಇತಿಹಾಸವೇ ಉಲ್ಲೇಖಿಸಿದೆ. ಗೆಳೆಯರೇ, ನಾವಿಲ್ಲಿ ಸೂಕ್ಷ್ಮವಾಗಿ ಗಮನಿಸಬೇಕಾದಂತಹ ಅಂಶ ಏನಂದ್ರೆ, ಟಿಪ್ಪು ಮರಣ ಹೊಂದಿದ್ದು ಸಾವಿರದ ಏಳ್ನೂರ ತೊಂಬತ್ತೊಂಬತ್ತರಲ್ಲಿ, ಆದರೆ ಕನ್ನಂಬಾಡಿ ಪ್ರಾರಂಭವಾಗಿ ಪೂರ್ಣಗೊಂಡಿದ್ದು ಸಾವಿರದ ಒಂಬೈನೂರ ಹನ್ನೊಂದರಿಂದ ಸಾವಿರದ ಒಂಬೈನೂರ ಮೂವತ್ತೊಂದರ ಹೊತ್ತಿಗೆ ಅನ್ನೋದನ್ನ ಮನವರಿತು ಟಿಪ್ಪುವಿಗೂ ಕನ್ನಂಬಾಡಿಗೂ ಯಾವುದೇ ಸಂಬಂಧವಿಲ್ಲ ಅನ್ನೋದನ್ನ ನಾವಿಲ್ಲಿ ಮನವರಿಯಬೇಕಾಗುತ್ತೆ. ಆದರೆ ಆ ಭಾಗದಲ್ಲೇ ಟಿಪ್ಪು ಒಂದು ಡ್ಯಾಮ್ ನಿರ್ಮಿಸಬೇಕೆಂಬ ಕನಸು ಕಂಡಿದ್ದಿರಬಹುದು. ಆದರೆ ಅದಕ್ಕೆ ಬೇಕಾದ ಯಾವುದೇ ಪ್ಲಾನ್ ಆಗಲಿ, ತಯಾರಿಯಾಗಲಿ, ಬೇಕಾದ ಹಣಕಾಸಾಗ್ಲಿ ಅವನ ಬಳಿ ಇರಲಿಲ್ಲ ಅನ್ನೋದನ್ನ ನಾವಿಲ್ಲಿ ಮನನ ಮಾಡ್ಕೊಳ್ಬೇಕಾಗುತ್ತೆ. ಹೀಗಿದ್ದಾಗ ಕೆ ಆರ್ ಎಸ್ ಅಣೆಕಟ್ಟಿನ ವಿಚಾರದಲ್ಲಿ ಟಿಪ್ಪುವಿನ ಹೆಸರಿನ ಉಲ್ಲೇಖ ಸರಿಯಲ್ಲ. ಹಾಗೆ ಮೈಸೂರು ಸಂಸ್ಥಾನಕ್ಕೆ ಕೇವಲ ಕೆ ಆರ್ ಎಸ್ ಡ್ಯಾಮ್ ವಿಚಾರವಲ್ಲದೆ electricity project, Vani Vilasa Sagara, Mysuru council, ಭಾರತೀಯ ವಿಜ್ಞಾನ ಸಂಸ್ಥೆ, ಸ್ಟೇಟ್ ಬ್ಯಾಂಕ್ ಆಫ್ ಮೈಸೂರು, ಕನ್ನಡ ಸಾಹಿತ್ಯ ಪರಿಷತ್ತು, ಮೈಸೂರು ವಿಶ್ವವಿದ್ಯಾಲಯ, ಮೈಸೂರು ಪೇಪರ್ ಮಿಲ್, ಹೀಗೆ ಸಾಕಷ್ಟು ಶಿಕ್ಷಣ ಸಂಸ್ಥೆಗಳನ್ನೊಳಗೊಂಡಂತೆ ಈ ನಾಡಿಗೆ ರಾಜಶ್ರೀರವರ ಕೊಡುಗೆ ಅಗಣ್ಯವಾದದ್ದು ಅಂತ ಹೇಳ್ತಾ ಮತ್ತಷ್ಟು ವಿಚಾರದ ಜೊತೆ ಮತ್ತೆ ಭೇಟಿಯಾಗೋಣ. ಅಲ್ಲಿ ತನಕ ಪ್ರೀತಿಯ ಕನ್ನಡಿಗನ ನಮಸ್ಕಾರ.